ಕೊಳವೆ ಬಾವಿಯಲ್ಲಿ ಬಿದ್ದು ಸಾವನ್ನೇ ಗೆದ್ದಿದ್ದ ಸಾತ್ವಿಕ್ಗೆ ಈಗ ಮರುನಾಮಕರಣ ಆಗಿದೆ. ಸಾತ್ವಿಕ್ಗೆ ಸಿದ್ದಲಿಂಗ ಅಂತ ಪೋಷಕರು ನಾಮಕರಣ ಮಾಡಿದ್ದಾರೆ. ಬದುಕಿ ಬಂದ್ರೆ ಹೆಸರು ಬದಲಾವಣೆ ಮಾಡ್ತೀವಿ ಅಂತ ಹರಕೆಯನ್ನ ಹೊತ್ಕೊಂಡಿದ್ರು ಸಾತ್ವಿಕ್ ಪೋಷಕರು. ನಿಮ್ಗೆಲ್ರಿಗೂ ಕೂಡ ಈ ಒಂದು ಪ್ರಕರಣದ ಬಗ್ಗೆ ನೆನಪಿದೆ. ಲಚ್ಚಾಣ ಗ್ರಾಮದಲ್ಲಿ, Vijayapura ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ಕೊಳವೆ ಬಾವಿಗೆ ಬಿದ್ದಿದ್ದಂತ ಸಾತ್ವಿಕ್ ಏನಿದ್ದಾನೆ, ಅವನು ಬದುಕ್ ಬರ್ಲಿ, ಬದುಕ್ ಬಂದ್ಮೇಲೆ ದೇವರ ಹೆಸರಲ್ಲಿ ನಾಮಕರಣ ಮಾಡ್ತೀವಿ ಅಂತ ಅವರ ತಂದೆ ತಾಯಿ ಹೇಳಿದ್ರು. ಸಿದ್ದಲಿಂಗ ಮಹಾರಾಜರ ಜಾತ್ರೆಯ ಹಿನ್ನೆಲೆ ಹರಕೆಯನ್ನ ಈಡೇರಿಸಿದ್ದಾರೆ ಕುಟುಂಬಸ್ಥರು. ಸಿದ್ದಲಿಂಗ ಮಠದಲ್ಲಿ ಸಾತ್ವಿಕ್ನನ್ನ ತೊಟ್ಟಲಿಗೆ ಹಾಕಿ ಮರುನಾಮಕರಣವನ್ನ ಮಾಡಿದ್ದಾರೆ. Vijayapura ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ಕೊಳವೆ ಬಾವಿ ದುರಂತದ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. 22 ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಸಾತ್ವಿಕ್ನನ್ನ ಜೀವಂತವಾಗಿ ರಕ್ಷಿಸಿದ್ರು NDRF ತಂಡ. ಅದೇ ರೀತಿಯಾಗಿ SDRF ಜಂಟಿಯಾಗಿ ಕಾರ್ಯಾಚರಣೆ ಮಾಡಿ ಆ ಒಂದು ಸಂದರ್ಭದಲ್ಲಿ ಸಾತ್ವಿಕ್ನ ತಾಯಿ ಪೂಜಾ ಏನಿದ್ದಾರೆ, ಮಗು ಬದುಕಿ ಬಂದ್ರೆ ಸಾತ್ವಿಕ್ ಬದಲಿಗೆ ಸಿದ್ದಲಿಂಗ ಅಂತ ನಾಮಕರಣ ಮಾಡ್ತೀವಿ ಅಂತ ಹರಕೆಯನ್ನ ಕೂಡ ಹೊತ್ಕೊಂಡಿದ್ರು. ಜಾತ್ರೆಯ ಹಿನ್ನೆಲೆ ಈಗ ಹರಕೆಯನ್ನ ಈಡೇರಿಸಿದ್ದಾರೆ. ಸಾತ್ವಿಕ್ನ ಈಗ ತೊಟ್ಟಿಲಿಗೆ ಹಾಕಿ ಸಿದ್ದಲಿಂಗ ಅಂತ ಮರುನಾಮಕರಣವನ್ನ ಮಾಡಿದ್ದಾರೆ.
ಶಿವ ಶಿವ ಶಿವಯೋಗಿ ಸಿದ್ಧಲಿಂಗೇಶ ಸದ್ಗುರು ಶಂಕರಲಿಂಗನ ಕರುಣಿಯಲ್ಲಿ.